Humanity is the best religion to mankind.
ಬರೇ ಹನ್ನೊಂದು ವರ್ಷದ ಪುಟ್ಟ ಬಾಲಕ ರಿತಿಕ್ ಶೆಟ್ಟಿ ರೋಗ ನಿರೋಧಕ ಶಕ್ತಿಯ ಕೊರತೆಯಿಂದ ಬಳಲುತ್ತಿದ್ದಾನೆ. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಆಗಬೇಕಾಗಿದೆ. ಅದೆಷ್ಟೋ ಲಕ್ಷದಲ್ಲಿ ಒಬ್ಬರಿಗೆ ಬರುವ ಕಾಯಿಲೆ ಇದಾಗಿದೆ. ಈ ಕುಟುಂಬ ಮೂಡುಬಿದ್ರಿ ಕಡಂದಲೆ ಗ್ರಾಮದಲ್ಲಿ ವಾಸಿಸಿದ್ದಾರೆ. ಅವರ ತಾಯಿ ತ್ರಿವೇಣಿಯವರು ಇಲ್ಲಿದ್ದಾರೆ. ತನ್ನ ಮಗುವಿನ ಈ ಎಂಥ ಕಷ್ಟ ಇದೆ, ಅದಕ್ಕೆ ಎಷ್ಟು ಖರ್ಚಿದೆ, ಎಂಥ ವ್ಯಥೆ ಇದೆ, ದಯಮಾಡಿ ಅವರು ಸಮಾಜ ಮುಂದೆ ಇಡಬೇಕಾಗಿ ನಾನು ಕೇಳ್ಕೊಳ್ತೇನೆ.
ನನ್ನ ಹೆಸರು ತ್ರಿವೇಣಿ. ನನ್ನ ನನ್ನ ಮಗ ರಿತಿಕ್ ಎರಡು ಸಾವಿರದ ಹದಿನೈದರಲ್ಲಿ ಜುಲೈ ಹದಿನೇಳರಲ್ಲಿ heart surge open heart surgery ಆಯಿತು. ಆನಂತರ ತುಂಬ ಕಷ್ಟ ಆಯಿತು ಅವನಿಗೆ. ಆನಂತರ ತುಂಬ ಅವನು ತುಂಬ ಕಷ್ಟ ಆಗಿ ಅಂತ ಹೇಳಿದರೆ ಅಲ್ಲಿ ಆಗೋದಿಲ್ಲ ಅಂತ ಹೇಳಿದಾಗ ನಂತರ ದೇವರ ದಯದಿಂದ ಅವನು ಬದುಕಿ ಬಂದ. ಆನಂತರ ಅವನಿಗೆ ಮುಖದ್ದೊಂದು ಸರ್ಜರಿ ಆಯಿತು. ಅದರಲ್ಲೂ ಅದು ತುಂಬ ಕಷ್ಟ ಆಯಿತು ನಮಗೆ. ಆನಂತರ ಕರ್ಲಿದ್ದು ಸಮಸ್ಯೆ ಉಂಟಾಯಿತು. ಮೂರು ತಿಂಗಳು ನಾನು ಆಸ್ಪತ್ರೆಯಲ್ಲಿ ಅಲೆದಾಡಿದೆ. ಆನಂತರ ಲಾಸ್ಟಿಗೆ ನಮಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಇದೆ ಅವನಿಗೆ, ಬೋನ್ ಮ್ಯಾರೋ ಮಾಡಬೇಕು ಅಂತ ಹೇಳಿದರು. ದಿಕ್ಕು ತೋಚದ ಹಾಗೆ ಆಗಿತ್ತು ನನಗೆ, ಏನು ಮಾಡಬೇಕಂತ ಗೊತ್ತಾಗಿಲ್ಲ. ಆನಂತರ ನಾನು ಹೇಗಾದರೂ ಮಾಡಿ ಅವನು ಬದುಕಿಸ್ಬೇಕಂತ ಒದ್ದಾಡಿದೆ. ಲಾಸ್ಟಿಗೆ ನಾನು ಪಿ ಎಮ್ ಫಂಡಿಗೆ ಅರ್ಜಿ ಹಾಕಿದೆ. ಅಲ್ಲಿಂದ ಮೂರುವರೆ ಲಕ್ಷ ಬ ಮೂರು ಲಕ್ಷ ಬಂತು. ಆನಂತರ ನಾನು ಈಗ ನಿನ್ನ ಮೊನ್ನೆ ಕೂಡ ಒಂದು ಐವತ್ತು ಸಾವಿರದ ಇಂಜೆಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ. ಮಂತ್ಲಿ ಮಂತ್ಲಿ ನನಗೆ ಆಗಲ್ಲ ಅಂತ ಹೇಳಿದೆ ಡಾಕ್ಟ್ರಿಗೆ. ನಂತರ ಮೂರು ತಿಂಗಳಿಗೆ ಒಂದಾದರೂ ಕೊಡಲೇಬೇಕು ಅಂತ ಹೇಳಿದರು ಸರ್ಜರಿ ಆಗುವ ತನಕ. ಈಗ ನಲವತ್ತಾರು ಲಕ್ಷ ತುಂಬ ದೊಡ್ಡ ಅಮೌಂಟು. ಏನು ಮಾಡುವುದಂತ ಗೊತ್ತಾಗ್ತಿಲ್ಲ ನನಗೆ. ದಯವಿಟ್ಟು ನೀವೆಲ್ಲರೂ ಸಹಾಯ ಮಾಡಿ. ನಂದೇ ಬೋನ್ ಮ್ಯಾರೋ ಮಾಡಬೇಕು, ನಂದೇ ಮ್ಯಾಚಿಂಗ್ ಆಗಿದೆ, ನಾನೇ ಕೊಡ್ತಾ ಇದ್ದೇನೆ ಮಗುವಿಗೆ. ನನ್ನ ಮಗು ಒಂದು ಬದುಕಿ ಬಂದರೆ ಸಾಕು ಅಂತ ಹೇಳಿ ಅಷ್ಟೇ ಒದ್ದಾಡ್ತಿದ್ದೇನೆ ನಾನು. ನಾರಾಯಣ ನಾರಾಯಣದಲ್ಲಿ ನಮಗೆ ಬೋನ್ ಮ್ಯಾರೋಗೆ ನಲವತ್ತಾರು ಲಕ್ಷ ಬೇಕಾಗಿದ್ದಂತ ಹೇಳಿದ್ದಾರೆ. ಮತ್ತು ನನ್ನ ನನಗೆ ಮಾಡುವ ಸರ್ಜರಿಗೆ ಬೇರೆಯೇ ಹಣ ಆಗುತ್ತೆ ಅಂತ ಹೇಳಿದ್ದಾರೆ. ನಮ್ಮದು ಎಲ್ಲ ಟೀ ಇದು ಟೆಸ್ಟಿಂಗ್ ಎಲ್ಲ ಆಗಿದೆ, ಎಲ್ಲ ಮಾಡಿದ್ದೀನಿ. ಖಾಲಿ ಟ್ರಾನ್ಸ್ಫರ್ಸೇಷನ್ಗೆ ಮಾತ್ರ ಇರುವುದು, ಎಲ್ಲ ಆಗಿದೆ ನಮಗೆ. ಟೆಸ್ಟ್ ಎಲ್ಲ ಮಾಡಿಸಿದ್ದೇನೆ ನಾನು, ಕಷ್ಟಪಟ್ಟು ಹಣ ಹೊಂದಿಸಿ ಮಾಡಿಸಿದ್ದೇನೆ ಟೆಸ್ಟ್.
ಈ ಮಗು ರಿತಿಕ್ ಶೆಟ್ಟಿ ಪ್ರಸ್ತುತ ಏಳನೇ ತರಗತಿ ವಿದ್ಯಾರ್ಥಿ. ಅವನಿಗೊಬ್ಬ ಅಣ್ಣ ಇದ್ದಾನೆ, ಅವನು ಒಂಬತ್ತನೇ ತರಗತಿ. ಇಬ್ಬರು ಕೂಡ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಅವರ ಆರ್ಥಿಕ ಪರಿಸ್ಥಿತಿ ಏನೂ ಚೆನ್ನಾಗಿಲ್ಲ. ಇವನಿಗೆ ಶಾಲೆಗೆ ಅವನಿಗೆ ಅಲ್ಲಿ ಪಾಸ್ ಮಾಡ್ತಾರೆ. ಯಾಕಂದರೆ ಅಷ್ಟು ಸಲ ಆಸ್ಪತ್ರೆಗೆ ದಾಖಲಾಗಬೇಕಾದ ಕಾರಣ ಅವನ ಓದು ಕೂಡ ಬರಹ ಕೂಡ ಅಷ್ಟು ಅವನ ಸಹಪಾಠಿಗಳ ಆ ಹಂತದಲ್ಲಿಲ್ಲ. ಈ ಮಗುವಿನ ತಂದೆ ಮೊದಲು ಹೋಟೆಲಲ್ಲಿ ಕೆಲಸ ಮಾಡ್ತಿದ್ರು. ಆದರೆ ಪದೇ ಪದೇ ರಜೆ ಹಾಕುವ ಕಾರಣ ಈಗ ತಂದೆ ಮತ್ತು ತಾಯಿ ಇಬ್ಬರು ಅನಿವಾರ್ಯವಾಗಿ ಕೂಲಿ ಕೆಲಸ ಮಾಡಿಕೊಂಡಿದ್ದಾರೆ. ತ್ರಿವೇಣಿ ಅವರು ತನ್ನ ಬಳಿ ಇದ್ದ ಒಡವೆಗಳನ್ನು ಕೆಲವನ್ನು ಮಾರಿಬಿಟ್ಟಿದ್ದಾರೆ ಚಿಕಿತ್ಸೆಗಾಗಿ, ಮತ್ತೆ ಕೆಲವನ್ನು ಬ್ಯಾಂಕಲ್ಲಿಟ್ಟು ಸಾಲ ಪಡೆದುಕೊಂಡಿದ್ದಾರೆ. ಬರೇ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟಿಗೇನೆ ನಲವತ್ತ ಆರು ಲಕ್ಷ ರೂಪಾಯಿ ಆಸ್ಪತ್ರೆಗೆ ಭರಿಸಬೇಕಾಗಿದೆ, ಮತ್ತೆ ಇತರ ಖರ್ಚು ವೆಚ್ಚಗಳು ಬೇರೆ. ಈ ಮಗು ತುಂಬಾನೇ ಕಷ್ಟಪಟ್ಟಿದೆ, ತುಂಬಾನೇ ನೋವು ಅನುಭವಿಸಿದೆ. ಇಷ್ಟು ಚಿಕ್ಕ ಪ್ರಾಯದಲ್ಲಿ ಖಂಡಿತವಾಗಿ ಚಿಕಿತ್ಸೆಯ ಖರ್ಚು ವೆಚ್ಚಗಳನ್ನು ಭರಿಸಲು ಈ ಕುಟುಂಬಕ್ಕಂತೂ ಖಂಡಿತ ಅಸಾಧ್ಯ. ಸಮಾಜದ ಸಹಾಯ ಹಸ್ತ ಅವರಿಗೆ ಬೇಕಾಗಿದೆ. ಶ್ರೀ ಮತ್ತು ಶ್ರೀಮತಿ ಲತಾ ದಿವಾಕರ್ ದಂಪತಿ ಪ್ರತಿ ತಿಂಗಳು humanity ಸಂಸ್ಥೆಗೆ ರೂಪಾಯಿ ಮೂವತ್ತು ಸಾವಿರ ಧನ ಸಹಾಯ ನೀಡುತ್ತಾರೆ. ಅವರು ನೀಡಿದ ಎರಡು ತಿಂಗಳ ಧನ ಸಹಾಯ ರೂಪಾಯಿ ಅರವತ್ತು ಸಾವಿರವನ್ನು ಈಗ ನಾವು ರಿತಿಕ್ ಶೆಟ್ಟಿ ಅವರ ಚಿಕಿತ್ಸೆಗೆ ಹಸ್ತಾಂತರ ಮಾಡಲಿದ್ದೇವೆ. ಯಾರಾದರೂ ದಾನಿಯವರು ಈ ಪುಟ್ಟ ಮಗುವಿನ ಚಿಕಿತ್ಸೆಗೆ ಧನ ಸಹಾಯ ನೀಡಲು ಇಚ್ಛಿಸುವುದಾದರೆ ತಾವು ನಮ್ಮನ್ನು ವಾಟ್ಸಪ್ ಮುಖಾಂತರವೇ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.